ಗ್ರಾಮಾಡಳಿತಾಧಿಕಾರಿಗಳ ನ್ಯಾಯಯುತ ಮತ್ತು ಮೂಲಭೂತ ಸೌಕರ್ಯಗಳಿಗಾಗಿ ಹಿಂದೆ ಸರ್ಕಾರದ ವಿರುದ್ಧ ಅನಿರ್ದಿಷ್ಟ ಕಾಲವಾದ ಒಂದು ಮುಷ್ಕರವನ್ನು ಕರೆ ಕೊಟ್ಟಿದ್ದರು. ಅಂದಿನ ಕಂದಾಯ ಮಂತ್ರಿಗಳಿರ್ಬೋದು, ಸರ್ಕಾರ ಇರ್ಬೋದು ಮತ್ತು ಅಧೀನ ಕಾರ್ಯದರ್ಶಿಗಳಿರ್ಬೋದು, ಇವರನ್ನು ಸಭೆ ಕರೆದು ನಿಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತೀವಿ, ನೀವು ಗ್ರಾಮೀಣ ಸೇವೆಯನ್ನು ಸ್ಥಗಿತಗೊಳಿಸಬೇಡಿ, ನೀವು ಮುಂದುವರಿಸಿ ಅಂತೇಳಿದ ಕೊಟ್ಟ ಮಾತಿನಂತೆ ಪ ಅವರು ಕೊಟ್ಟಿದ್ದಂತಹ ಮುಷ್ಕರವನ್ನು ವಾಪಸ್ ಪಡೆದು ಮತ್ತೆ ಕೆಲಸಕ್ಕೆ ಮರಳಿ ಗ್ರಾಮೀಣ ಸೇವೆ ಮಾಡಿದರು. ಅವ್ರು ಏನಾದ್ರೂ ಯಾವುದೇ ರಾಜಕಾರಣಿ ವ್ಯಕ್ತಿಗಳಿರ್ಬೋದು ಮತ್ತು ಶ್ರೀಮಂತರ ಆಸ್ತಿಯನ್ನು ಕೇಳ್ತಾ ಇಲ್ಲ. ಅವರು ಕೇಳ್ತಾ ಇರೋದೇನೋ ನಮಗೆ ಮೂಲಭೂತ ಸೌಕರ್ಯಗಳು ಕೊಡಿ. ಇಪ್ಪತ್ತೊಂದು ತಂತ್ರಾಂಶವನ್ನು ಬರೀ ಕೈಯಲ್ಲಿ ಅವ್ರು ಮಾಡೋಕ್ಕಾಗ್ತದೆ? ಒಂದು ಮೊಬೈಲ್ ಕೊಟ್ಬಿಟ್ರೆ ಅವ್ರು ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ, ಟ್ಯಾಬ್ಗಳು ಕೊಡ್ತಾ ಇಲ್ಲ. ಇನ್ನು ಗ್ರಾಮೀಣ ಪ್ರದೇಶಗಳಿಗೆ ಹೋಗ್ತಾರೆ, ಅಲ್ಲಿ ಯಾವುದೇ ಒಂದು ಕಂದಾಯ ವೃತ್ತದಲ್ಲಿ ಕೆಲಸ ನಿರ್ವಹಿಸುವಂಥ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಅಲ್ಲಿ ಸುಸಜ್ಜಿತವಾದ ಒಂದು ರೂಮಿನ ವ್ಯವಸ್ಥೆ ಇಲ್ಲ. ಏನು ಅದೇ ಕಾಲದಲ್ಲಿ ನಮ್ಮ ತಾತನವರ ಕಾಲದಲ್ಲಿ ಮರಗಳ ಕೆಳಗಡೆ ಕೂತ್ಕೊಂಡು ಏನು ಅವರು ಆ ಮೊಬೈಲಲ್ಲಿ ಅಪ್ಲೋಡ್ ಮಾಡೋಕ್ಕಾಗುತ್ತಾ? ಇವತ್ತು ಬೆಳೆ ಹಾನಿ ಮಾಡಿದ್ರೂ ಗ್ರಾಮ ಲೆಕ್ಕಾಧಿಕಾರಿ ಬೇಕು, ಮತ್ತು ಅವರ ಮನೆ ಹಾನಿ ಆದ್ರೂ ಬೇಕು, ಪ್ರಕೃತಿ ವಿಕೋಪ ಏನೇ ಬೇಕಾದ್ರೂ ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ದಿನದ ಇಪ್ಪತ್ನಾಲ್ಕು ಗಂಟೆ ಆ ಒಂದು ಕಾರ್ಯನಿರ್ವಹಿಸುವಾದ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅವರು ಮನುಷ್ಯರೇ, ಅವರೇನು ಮೃಗಗಳಲ್ಲ, ಅವ್ರಿಗೂ ಸಂಸಾರ ಇದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಅಲ್ಲಿ ಕೆಲಸ ನಿರ್ವಹಿಸ್ತಾರೆ. ಕೆಲಸ ನಿರ್ವಹಿಸುವಂತಹ ಆ ಹೆಣ್ಣು ಮಕ್ಕಳಿಗೆ ಮೂಲಭೂತ ಸೌಕರ್ಯ ಇದೆಯಾ? ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ಇವಾಗ ಹೋರಾಟಗಾರನಾಗೆ ನಾನು ಫೋನ್ ಮಾಡ್ತೀನಿ, ಮೇಡಮ್ ಅಲ್ಲಿ ಯಾರೋ ಕೆರೆಗೆ ಕಾಂಪೌಂಡ್ ಹಾಕ್ತಾ ಇದ್ದಾರೆ, ಇಲ್ಲಿ ರಾಜಕಾಲುವೆ ಮುಚ್ಚಿ ಹಾಕಿದ್ದಾನೆ. ಅವರು ಫೋನ್ ಎತ್ತಾರೆ. ಫೋನ್ ಎತ್ತಿ ಅವರು ಸಾರ್ ಈ ಥರ ಇದೆ, ನಾವು ಬೆಳಗ್ಗೆ ಹೋಗಿ ನೋಡ್ತೀವಿ ಅಂತೇಳಿ. ನಾವು ಒತ್ತಡ ಹಾಕ್ತೀವಿ, ಇಲ್ಲ ಅಂತೇಳಿಲ್ಲ. ಯಾಕಂದರೆ ನಮ್ಮ ಸರ್ಕಾರಿ ಆಸ್ತಿಗಳನ್ನು ನಾವು ಒತ್ತುವರಿ ತೆರವುಗೊಳಿಸ್ಬೇಕಾದ್ರೆ ನಾವು ಅವ್ರ ಮೇಲೆ ಒತ್ತಡ ಹಾಕಿದರೆ. ಇವತ್ತು ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮಾಡಳಿತ ಅಧಿಕಾರಿಗಳು ಅವ್ರಿಗೂ ಮನುಷ್ಯತ್ವ ಇದೆ, ಅವರು ಮನುಷ್ಯರೇ. ಇವತ್ತು ಕೆ ಜಿ ಎಫ್ ಅಲ್ಲೇ ತಗೊಳ್ಳೋಣ, ಆಧಾರ್ ಸೀಡ್ ಅಂತೇಳಿ ಬಿಟ್ಟಿದ್ದಾರೆ ಕಂದಾಯ ಮಂತ್ರಿಗಳು. ಅವರು ಬೇಟರಾಯನಪುರದಲ್ಲಿ ಕೂತ್ಕೊಂಬಿಟ್ಟು ಅವ್ರ ಆಫೀಸಲ್ಲೋ ಇಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಬಿಟ್ಟು ಆಧಾರ್ ಸೀಡ್ ಮಾಡಿ ಅಂತೇಳಿ ಕಳಿಸ್ತಾರೆ. ಆಧಾರ್ ಸೀಡ್ ಅಂದ್ರೇನು? ಇವತ್ತು ಈ ಭೂಮಿ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಭೂಮಿ ಹೊಂದಿರೋರನ್ನ ಅವರ ದಾಖಲೆ, ಆಧಾರ್ ಕಾರ್ಡ್ ಇರ್ಬೋದು, ಅವ್ರ ರೇಷನ್ ಕಾರ್ಡ್ ಇರ್ಬೋದು, ಸಮರ್ಪಕವಾಗಿ ತಗೊಂಡು ಅದನ್ನು ಮೊಬೈಲ್ ಅಪ್ಲೋಡ್ ಮಾಡಿದರೆ ಅವರಿಗೆ ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಕರ್ಯ ಇರ್ತದೆ. ಬೆಂಗಳೂರಲ್ಲಿ ಯಾರೋ ರಿಯಲ್ ಎಸ್ಟೇಟ್ ಅವ್ರು ಬಂದು ಇಲ್ಲಿ ಜಮೀನು ತೊಗೊಂಡೋದ್ರೆ ಅವನೆಲ್ಲೋ ಬೆಂಗಳೂರಲ್ಲಂತೆ, ಮಾರತಳ್ಳಿಯಲ್ಲಂತೆ, ಕೆ ಆರ್ ಪುರಂ ಎಲ್ಲೋ ಇರ್ತಾನೆ. ಅವನು ಹುಡ್ಕೊಂಡು ಹೋಗೋದು ಎಲ್ಲಿ? ಅವ್ರ ಮೂಲಭೂತ ಸೌಕರ್ಯಗಳಿಲ್ಲ, ಬಸ್ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಅದರ ಜೊತೆಗೆ ಅವರಿಗೆ ಯಾವುದೇ ಮೊಬೈಲು ತಂತ್ರಾಂಶ ಕೊಡ್ತಾ ಇಲ್ಲ. ಅವರು ಒತ್ತಡದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಅಂತಹ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರೋದು ಒಂಬತ್ತು ದಿನ ಆಗಿದೆ. ಒಂಬತ್ತು ದಿನಕ್ಕೆ ಇವತ್ತು ಗ್ರಾಮೀಣ ಸೇವೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಕಪ್ಪು ಬಟ್ಟೆ ಆರಿಸ ಕಪ್ಪು ಬಟ್ಟೆ ಧರಿಸುವ ಮುಖಾಂತರ ಇವತ್ತು ತಾಲೂಕು ಕಚೇರಿಗಳ ಮುಂದೆ ಕೂತ್ಕೊಂಡಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ವಿಚಾರವನ್ನು ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರುಗಳಿರ್ಬೋದು, ಇಲ್ಲ ಸರ್ಕಾರ ಇರ್ಬೋದು, ಕಂದಾಯ ಮಂತ್ರಿಗಳಿರ್ಬೋದು, ಸಮರ್ಪಕವಾಗಿ ಅವರ ಮೂಲಭೂತ ಮತ್ತು ಹಕ್ಕು ಬೇಡಿಕೆಗಳನ್ನು ವರದಿಯನ್ನು ತಗೊಂಡು ಅವರ ಸಮಸ್ಯೆನ ಯಾಕೆ ಬಗೆಹರಿಸ್ತಾ ಇಲ್ಲ? ಪ್ರತಿಯೊಂದರಲ್ಲೂ ಇವತ್ತು ಕೋಲಾರಲ್ಲಿ ಒಂದು ಈ ಈ ಖಾತೆ ಇರ್ಬೋದು, ಪಿ ಇದು ಪಿ ನಂಬರ್ ಅದಲ್ಲ, ಯಾವುದೇ ಅದರಲ್ಲಿ ಮೂರು ಸ್ಥಾನ ಮೂರನೇ ಪ್ರ ಪ್ರಥಮ ಸ್ಥಾನದಲ್ಲಿ ಇವತ್ತು ಕೆಲಸ ರಾಜ್ಯದಲ್ಲಿ ಮಟ್ಟದಲ್ಲಿ ಪ್ರಥಮ ಸ್ಥಾನದಲ್ಲಿ ಬಂದಿದ್ದಂತೆ ಅವರ ಈ ಒಂದು ಗ್ರಾಮ ಲೆಕ್ಕಾಧಿಕಾರಿ ಹಗಲಿರುಳು ಸೇವೆ ಅದನ್ನು ಗಂಭೀರವಾಗಿ ಯಾಕೆ ಪರಿಗಣಿಸ್ತಾ ಇಲ್ಲ ಸರ್ಕಾರ? ಅವ್ರಿಗೂ ಮಾನವತೆ ಇಲ್ವಾ? ಅವ್ರೇನು ಭಾಗ ಕೇಳ್ತಾ ಇದ್ದಾರೆ ಸರ್ಕಾರದಲ್ಲೇ? ಇಲ್ಲ ನಂಗೆ ಉಸ್ತುವಾರಿ ಸಚಿವರು ಕೊಡಪ್ಪ, ಇಲ್ಲ ಎಮ್ ಎಲ್ ಎ ಕೊಡ ಅಂತ ಕೇಳ್ತಾ ಇದ್ದಾರಾ? ಅವರು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು. ನಾವು ಹಳ್ಳಿಗಳಿಗೆ ಹೋಗ್ತೀವಿ, ನಾವು ಕೂತ್ಕೊಳ್ಳೋಕೆ ಒಂದು ಸ ಸಮರ್ಪಕವಾದ ಒಂದು ಕಚೇರಿ ಕೊಡಿ, ಅದರಲ್ಲಿ ಪೀಠೋಪಕರಣಗಳು ಕೊಡಿ, ಕಂಪ್ಯೂಟ್ರ್ ಕೊಡಿ. ನಾವು ನೀವು ಕೆಲಸ ಮಾಡೋಲ್ಲ ಅಂತೇಳಿ ಹೇಳ್ತಾ ಇಲ್ಲ, ನೀವು ಎಷ್ಟೇ ಕೆಲಸ ಕೊಟ್ಟರು ನಾವು ಮಾಡ್ತೀವಿ ಅಂತೇಳಿ ಅವ್ರು ಭರವಸೆ ಕೊಟ್ಟಿದ್ದಾರೆ. ಅಂತಹ ಭರವಸೆಯನ್ನು ಈಡೇರಿಸುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಕಾಲಕಸಂತೆ ಕಾಣಿಸುತ್ತಿರುವ ಕಂದಾಯ ಮಂತ್ರಿಗಳಿಗೆ ನಾವು ಒಂದು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಏನು ಸ್ಥಗಿತ ಒಂಬತ್ತು ದಿನಗಳಿಂದ ಸ್ಥಗಿತವಾಗಿರುವ ಗ್ರಾಮಾಡಳಿತ ಸೇವೆಯಿಂದ ನಿಮ್ಮ ರಾಜಕಾರಣಿಗಳಿಗೇನು ತೊಂದರೆ ಆಗಿಲ್ಲ, ಗ್ರಾಮೀಣ ಪ್ರದೇಶದ ರೈತ ಕೂಲಿ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ಅವರ ಒಂದು ಮೇಲೆ ಏನೇನು ದಬ್ಬಾಳಿಕೆ ಅಂತೆ, ಏ ಅವ್ರು ಏನೇನು ತಪ್ಪು ಮಾಡಿದ್ದಾರೆ ಒಂದು ವರದಿ ಕೊಡ್ರಿ, ಅವ್ರ ಮೇಲೆ ಶಿಸ್ತು ಕ್ರಮ ಕೈಗಳನ್ನು, ಅವ್ರು ಯಾವುದೇನೋ ಸರ್ಕಾರಿ ಭೂಮಿಗಳೇನು ಕಬಳಿಸಿಲ್ಲ, ಇಲ್ಲ ಲಕ್ಷ ಕೋಟ್ಯಾಂತರ ರೂಪಾಯಿ ಏನನ್ನ ಲಂಚ ತೊಗೊಂಡೇನೋ ಇದೋ ಹೋಗಿಲ್ಲ. ಅವರೂ ನಮ್ಮ ಮೂಲಭೂತ ಸೌಕರ್ಯ ಕೊಡಿ, ನಾವು ಕೆಲಸ ಮಾಡ್ತೀವಿ. ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ. ಈ ಕೂಡಲೇ ಒಂಬತ್ತು ದಿನಗಳಿಂದ ನಿರಂತರವಾಗಿ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ತಮ್ಮ ಮೂಲಭೂತ ಸೌಕರ್ಯಗಳಿಗಾಗಿ ಮತ್ತು ನ್ಯಾಯಯುತ ಬೇಡಿಕೆಗಳಿಗಾಗಿ ಗ್ರಾಮಾಡಳಿತಾಧಿಕಾರಿಗಳು ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ, ಆ ಹೋರಾಟಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಅವರು ಹೋರಾಟ ಮಾಡಿದ ದಿನದಿಂದಲೂ ಸಂಪೂರ್ಣವಾಗಿ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ. ಅವರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲೇಬೇಕು, ಗ್ರಾಮೀಣ ಸೇವೆಗೆ ಅವರನ್ನು ಮರುಕಳಿಸುವಂತೆ ಮಾಡಲೇಬೇಕು. ಇಲ್ಲವಾದರೆ ನಿಮಗೆ ಇಪ್ಪತ್ನಾಲ್ಕು ಗಂಟೆ ಸಾಮಯಿಕ ಕೊಡ್ತಾ ಇದ್ದೀವಿ. ಕಂದಾಯ ಮಂತ್ರಿಗಳೇ ಮತ್ತು ಸರ್ಕಾರವೇ ಅವರ ಸಮಸ್ಯೆಗಳನ್ನು ಮತ್ತು ಮೂಲಭೂತ ಸೌಕರ್ಯಗಳನ್ನು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸದೇ ಇದ್ದರೆ ನಾವು ರೈತ ಸಂಘದಿಂದ ಎಲ್ಲ ಗ್ರಾಮೀಣ ಸಂಪರ್ಕ ರ ರಸ್ತೆಗಳನ್ನು ಜಾನುವಾರುಗಳು ಮತ್ತು ಕುಟುಂಬಗಳ ಸಮೇತ ನಾವು ಸಹ ಬಂದ್ ಮಾಡುವ ಮುಖಾಂತರ ಅವರ ನ್ಯಾಯಯುತ ಬೇಡಿಕೆಗಳು ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿ ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ಬೆಂಬಲವನ್ನು ಇವತ್ತು K G F ತಾಲೂಕು ಕಚೇರಿ ಮುಂದೆ ನಾವು ಬೆಂಬಲವನ್ನು ಸೂಚನೆ ಮಾಡ್ತೀವಿ. ಅದರಂತೆ ಮಾಲೂರು ಮಾಡ್ತೀವಿ, ಶ್ರೀನಿವಾಸಪುರ ಎಲ್ಲ ತಾಲೂಕುಗಳಲ್ಲೂ ಮಾಡಿ ಕಡೆಯದಾಗಿ ನಮ್ಮ ಹೋರಾಟ, ರೈತರ ಹೋರಾಟ ಯಾವ ರೀತಿ ಇರುತ್ತೆ ಅಂತೇಳಿ ಖಂಡಿತವಾಗಲೂ ಸರ್ಕಾರ ಕೂಡ ಊಹೆ ಮಾಡಿಲ್ಲ. ಆ ಮಟ್ಟಕ್ಕೆ ನಮ್ಮ ಹೋರಾಟ ಮಾಡಿ ನಮ್ಮ ಸಹೋದ್ಯೋಗಿಗಳ ಈ ಒಂದು ನ್ಯಾಯಯುತ ಬೇಡಿಕೆಗಳು ಈಡೇರಿಸಲು ಸಹಕರಿಸ್ತೀವಿ ಮತ್ತು ಬೆಂಬಲ ನೀಡ್ತೇವೆ ಅಂತೇಳಿ ಹೇಳ್ತಾ ನನ್ನ ಮಾತು ಮಾತುಗಳನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಕಂದಾಯ ಇಲಾಖೆಯಲ್ಲಿ ಪ್ರಥಮ ಪ್ರಜೆಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳು ಇವತ್ತು ಬೇರೆ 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 ಅಧಿಕಾರಿಗಳು ಉನ್ನತ ಸ್ಥಾನಕ್ಕೆ ಪಡ್ಕೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ. ಯಾಕೆಂದರೆ ಬೆಳಿಗ್ಗೆ ನಿದ್ದೆ ಎದ್ದ ತಕ್ಷಣ ಆ ರೈತರ ವಾರ ಸಮಸ್ಯೆಗಳು ಆ ಗ್ರಾಮವರ್ಗಗಳಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರು ಶ್ರಮಿಸಿ ಅಲ್ಲಿರ್ತಕ್ಕಂಥ ರೈತರಿಗೆ ಮತ್ತು ಅಲ್ಲಿರ್ತಕ್ಕಂಥ ಅನ್ಯಾಯಗಳಿಗೆ ನ್ಯಾಯ ಕೊಡಿಸಿ ಪ್ರಥಮ ವರದಿ ಕೊಡ್ತಾ ಇರ್ತಕ್ಕಂಥ ಗ್ರಾಮಾಧಿಕಾರಿಗಳಿಗೆ ಇವತ್ತು ಈ ಹಿಂದೆ ಸರ್ಕಾರ, ಈ ವಚನ ಭ್ರಷ್ಟ ಸರ್ಕಾರ ಮಾತು ಕೊಟ್ಟಿತ್ತು, ಆರು ತಿಂಗಳಲ್ಲಿ ನಿಮಗೆ ಏನು ಮೂಲಭೂತ ಸೌಕರ್ಯಗಳನ್ನ ತಾವು ಕೇಳಿದಿರಿ, ತಮ್ಮ ಎಲ್ಲ ಬೇಡಿಕೆಗಳನ್ನು ನಾವು ಈಡಿಸಿ ಈಡೇರಿಸ್ತೀವಂತ ಆರು ತಿಂಗಳಿಂದ ಮಾತು ಕೊಟ್ಟಿತ್ತು. ಮತ್ತು ಮಾತಿಗೆ ತಪ್ಪಿದ ಸರ್ಕಾರ ಮತ್ತೆ ಅವ್ರ ಕೆಲಸ ಮಾಡಿಕೊಟ್ಟಿಲ್ಲ, ಅವ್ರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ, ಅವ್ರಿಗೆ ಅನುಕೂಲಗಳು ಮಾಡ್ತಾ ಇಲ್ಲ, ಅವ್ರಿಗೊಂದು ಲ್ಯಾಪ್ಟಾಪು ಕೊಡ್ತಾ ಇಲ್ಲ. ಇವತ್ತು ಗಡಿಭಾಗಗಳಲ್ಲಿ ಸುಮಾರು ಇಪ್ಪತ್ತು ಮೂವತ್ತು ಕಿಲೋಮೀಟ್ರಲ್ಲಿ ಹೋಗಿ ಕೆಲಸ ಮಾಡ್ತಾರೆ ನಮ್ಮ ಹೆಣ್ಮಕ್ಳು ಗ್ರಾಮಾಡಳಿತ ಅಧಿಕಾರಿಗಳಾಗಿ. ಅವ್ರಿಗೆ ಅಟ್ಲೀಸ್ಟು ಕೂತ್ಕೊಳ್ಳೋಕ್ಕೆ ಒಂದು ಸ್ಥಳ ಇಲ್ಲ, ಕುಡಿಲಿಕ್ಕೆ ಒಂದು ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಮೂಲಭೂತ ಶೌಚಾಲಯಗಳಿಲ್ಲ, ಮತ್ತು ಅವ್ರಿಗೆ ಒಂದು ದ್ವಿಚಕ್ರ ವಾಹನ ಕೊಡ್ತಕ್ಕಂಥ ಇದು ಕೂಡ ಈ ಸರ್ಕಾರಕ್ಕೆ ಅರಿವಿಲ್ಲ. ಯಾಕಂದರೆ ಸರ್ಕಾರ ದರೋಡೆಗಿಳಿದ್ಬಿಟ್ಟಿದೆ, ಇಡೀ ರಾಜ್ಯಕ್ಕೆ ಗೊತ್ತಾಗ್ತಾ ಇದೆ. ಯಾರು ಎಲ್ಲಾದರೂ ಹಾಳಾಗೋಗ್ಲಿ, ನಾವು ನಮ್ಮ ರಾಜಕಾರಣಿಗಳು, ನಮ್ಮ ಮಂತ್ರಿಗಳು, ನಮ್ಮ ಶಾಸಕರುಗಳು ಚೆನ್ನಾಗಿರೋಣ ಅಂತಾರೆ. ಇವತ್ತು ಉದಾಹರಣೆಗೆ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಜಿಲ್ಲೆಯ ವಾರವಾಗಿ ಎಷ್ಟು ತಾಲೂಕು ಕಚೇರಿಗಳಿದೆ, ತಾಲೂಕು ಕಚೇರಿನಲ್ಲಿ ಎಷ್ಟು ಜನ ಸಿಬ್ಬಂದಿ ಕೊರತೆ ಇದೆ. ಇವತ್ತು ಒಂದು ತಹಸೀಲ್ದಾರ್ ಕಚೇರಿಗೆ ಇಪ್ಪತ್ತು ಜನ ವಿಲೇಜ್ ಅಕೌಂಟ್ಗಳ ಅವಶ್ಯಕತೆ ಇರುತ್ತೆ. ಅಲ್ಲಿ ಹತ್ತು ಜನ, ಒಂಬತ್ತು ಜನ, ಎಂಟು ಜನ ಕಾರ್ಯ ಮಾಡ್ತಾ ಇರ್ತಾರೆ. ಆದರೂ ಪರವಾಗಿಲ್ಲ, ನೀವು ಎರಡೆರಡು ಎರಡೆರಡು ಮೂರು ಮೂರು ಸೊಪ್ಪು ತಗೊಂಡು ಕೆಲಸ ಮಾಡಿ ಅಂತ ಅವ್ರ ಕೈಲಿ ಕೆಲಸ ಮಾತ್ರ ಮಾಡಿಸ್ಕೊಂತೀರ ನೀವು. ಇನ್ನಾದರೂ ಸರ್ಕಾರ ನಿಮಗೆ ಮಾನ ಮರ್ಯಾದೆ ಅನ್ನೋದು ಇರೋದಾದರೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮತ್ತು ಈ ರಾಜ್ಯದ ಕಂದಾಯ ಸಚಿವರಾದ ಯಾರು ಕೃಷ್ಣರೇ ಮತ್ತು ಈ ಕೋಲಾರ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಬೈರತಿ ಸುರೇಶ್ ಅವರೇ, ನಮ್ಮ ಕೋಲಾರ ಜಿಲ್ಲೆ ಆರು ಜನ ಎಮ್ ಎಲ್ ಎಗಳೇ, ಒಬ್ಬ ಸಂಸದರೇ, ಮತ್ತೊಬ್ಬ ಎಮ್ ಎಲ್ ಸಿ ಅವರೇ, ನಿಮಗೆ ಏನು ಇವತ್ತು ಗ್ರಾಮಾಡಳಿತ ಅಧಿಕಾರಿಗಳ ಮೇಲೆ ಕರುಣೆ ಇರೋದಾದರೆ ಕೂಡಲೇ ಅವರ ಏನು ಅನು ಅನಿರ್ದಿಷ್ಟಾವಧಿ ಧರಣಿ ಒಂಬತ್ತು ದಿವಸದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೂಡಲೇ ಅವ್ರ ಜೊತೆಗೆ ತಾವು ಕೈ ಜೋಡಿಸ್ಬೇಕು, ಅವ್ರಿಗೆಲ್ಲ ಪ್ರತಿ ಪ್ರತಿ ಮೂಲಭೂತ ಸೌಕರ್ಯಗಳನ್ನ ಕಲಿಸ್ಬೇಕು, ಅವ್ರ ಬೇಡಿಕೆಗಳನ್ನ ಈಡಿಸ್ಬೇಕು. ಇಲ್ಲದಿದ್ದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ರೈತ ಸಂಘ ಬೀದಿಗಿಳತಕ್ಕಂಥ ದಿನಗಳು ದೂರ ಅಲ್ಲ ಅಂತ ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ರೈತ ಸಂಘ ಬೀದಿಗಿಳಿದ್ರೆ ಗುಂಡೂರಾವ್ ಸರ್ಕಾರಕ್ಕೆ ಏನು ಗತಿ ಬಂತಂತ ತಮ್ಗೆ ಗೊತ್ತಿರುತ್ತೆ, ನಾವು ಹೇಳೋಷ್ಟಿಲ್ಲ. ಹಾಗಾಗಿ ಕೂಡಲೇ ಇವತ್ತೇನು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳು ಇಟ್ಟಿರ್ತಕ್ಕಂಥ ಬೇಡಿಕೆಗಳನ್ನೆಲ್ಲ ಪೂರೈಸಿ ಶೀಘ್ರದಲ್ಲಿ ಅವರಿಗೆ ಎಲ್ಲ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.